ಗೆರೆಯನ್ನು ಹಾಕೊಂಡಿದ್ದಾಗಿದೆ. ಈಗ ನೋಡಿ, ಎರಡೆಳೆ ದಾರನ ಈ ರೀತಿ ಗಂಟಾಕಿ ಕಾಣಿಸ್ತಾ ಇದೆಯಾ, ಗಂಟಾಕಿ ಇಟ್ಕೊಂಡಿದ್ದೀನಿ. ಜೊತೆಗೆ ನೋಡಿ, ಈ ಬೌಲಲ್ಲಿ ಎರಡೆಳೆ ದಾರನ ನೀವು ಒಂದಕ್ಕೆ ಮಾಡ್ಕೊಂಡ್ರು ಸರಿನೇ, ಇಲ್ಲ ಒಂದೇ ಕಲರ್ ದಾರ ಎರಡರಲ್ಲಿದೆ ಅಂದರೆ ಎರಡನ್ನು ಜಂಟಿ ಮಾಡ್ಕೊಂಡ್ರು ಸರಿನೇ. ನೀವು ಇದನ್ನು ಒಂದು ಬೌಲ್ಗೆ ಹಾಕೊಳ್ಳಿ. ಯಾಕೆ ಅಂತಂದರೆ ದಾರ ಆ ಕಡೆ ಈ ಕಡೆ ಓಡಾಡುತ್ತೆ, ಅದಕ್ಕೋಸ್ಕರ ನಿಮಗೆ ವರ್ಕ್ ಮಾಡುವಾಗ ತೊಂದರೆ ಆಗಬಾರ್ದು. ಈ ದಾರ ಒಳಗಡೆನೇ ಇದ್ದರೆ ಏನಾಗುತ್ತೆ, ನಾವು ಎಳ್ದಂಗೆಲ್ಲ ಅದು ಒಳಗಡೆನೇ ಇರುತ್ತೆ ನೋಡಿ, ಒಳಗಡೆನೇ ಇರುತ್ತೆ. ಇದನ್ನು ಆರಿ ಸ್ಟ್ಯಾಂಡ್ ಕೆಳಗಡೆ ಇಟ್ಕೊಬಿಟ್ಟು ನೋಡಿ, ಈಗ ಇದನ್ನು ಈ ರೀತಿ ಗಂಟನ್ನು ಹಾಕಿ ಇಟ್ಕೊಂಡಿದ್ದೀನಿ ನೋಡಿ ಈ ರೀತಿ. ಈಗ ನೋಡ್ತಾ ಇದ್ದೀರಲ್ಲ, ಇದಕ್ಕೂ ಸ್ಟೀಮ್ ಸ್ಟಿಚ್ಗೂ ಆರಿ ಬ್ಯಾಕ್ ಸ್ಟಿಚ್ಗೂ ಸ್ವಲ್ಪ ಹೋಲಿಕೆ ಇದೆ. ಯಾವ ರೀತಿ ಅಂತ ತೋರಿಸ್ಕೊಡ್ತೀನಿ ನೋಡಿ. ಇಲ್ಲಿ ನೋಡಿ, ಈಗ ತಕೊಂಡು ಈ ರೀತಿ ಒಂದು ನಾಟನ್ನು ಹಾಕೊಂಡು ಈಗ ಕೆಳಗಡೆಗೆ ಒಂದು ಲಾಂಗ್ ಚೈನನ್ನು ಹಾಕೊಳ್ಳೋಣ. ಲಾಂಗ್ ಚೈನ್ ಹಾಕೊಂಡು ಇಲ್ಲಿಗೊಂದು ಪುಟ್ಟ ಚೈನನ್ನು ಹಾಕಬೇಕಾಗತ್ತೆ. ಹಾಕೊಂಡು ನೋಡಿ, ನಾವು ಇದಕ್ಕೂ ಅದಕ್ಕೂ ವ್ಯತ್ಯಾಸ ಏನು ಅಂತಂದರೆ, ನಾವು ಈ ಮಧ್ಯೆ ಏನಿದೆ ಈ ದಾರದ ಮಧ್ಯದಲ್ಲಿ ಆ ಕಡೆ ಒಂದೆಳೆ ಈ ಕಡೆ ಒಂದೆಳೆ ಮಾಡಿ ನಾವು ಇದಕ್ಕೆ ಸ್ಟಿಚ್ಚನ್ನು ಹಾಕ್ತಿದ್ವಿ. ಅದು aari back chain stitch, ಇದು ಆರಿ ಸ್ಟೀಮ್ ಸ್ಟಿಚ್ ಅಂತ. ಈಗ ನಾವು ಇದ್ರೊಳಗಡೆ ಏನು ಟಚ್ಚೇ ಮಾಡಲ್ಲ. ಅಬ್ಸರ್ವ್ ಮಾಡಿ ಫ್ರೆಂಡ್ಸ್, ಇಲ್ಲಿ ಏನಿದೆ ಮಧ್ಯ, ಈ ಲೈನ್ ಮಧ್ಯದಲ್ಲಿ ಪಕ್ಕದಲ್ಲಿ ನಾವು ಇದಕ್ಕೆ ಇದನ್ನು ಲಾಕ್ ಮಾಡುವಂಥದ್ದು. ಇದಕ್ಕೆ ಈಗ ಒಂದು ಪುಟ್ಟ ಚೈನನ್ನು ಹಾಕೊಳ್ಳೋಣ. ಹಾಕೊಂಡು ಪುನಃ ವಾಪಸ್ ಈ ರೀತಿ ಹಿಂದಕ್ಕೆ ಒಂದು ಚೈನನ್ನು ಹಾಕಬೇಕಾಗತ್ತೆ. ಇದು ಎಷ್ಟು ಚೆನ್ನಾಗಿ ಬರುತ್ತೆ ನೆಕ್ ಲೈನು ತಿಕ್ಕಾಗಿ ಅಂದರೆ ನಿಮಗೆ ಫ್ಯೂಚರಲ್ಲಿ ಗೊತ್ತಾಗತ್ತೆ. ನೀವು ಡಿಸೈನ್ ಎಲ್ಲ ಮಾಡ್ತೀರ ನೋಡಿ, ಆವಾಗ ಗೊತ್ತಾಗತ್ತೆ ಈ ಡಿಸೈನನ್ನು ಏನಕ್ಕೆ ಹೇಳ್ಕೊಟ್ರು ಅಂತ. ಅದಕ್ಕೋಸ್ಕರ ನೀವು ಮಿಸ್ ಮಾಡ್ದಂತೆ ಒಂದು ಬೇಸಿಕ್ಕನ್ನು ನೀವು ಮಿಸ್ ಮಾಡಬಾರ್ದು. ನೋಡಿ, ಇದ್ರ ಹಿಂದ್ಗಡೆ ಒಂದು ಲಾಂಗ್ ಚೈನ್ ಸ್ಟಿಚ್ಚನ್ನು ಹಾಕಬೇಕು, ಪಕ್ಕದಲ್ಲಿಂದ ಒಂದು ಪುಟ್ಟ ಸ್ಟಿಚ್ಚನ್ನು ಹಾಕೊಳ್ಳೋಣ. ಹಾಕೊಂಡು ಆ್ಯಸ್ it is ಇದ್ರ ಮಧ್ಯ ಈ ಎಂಡು ಬಂದಿದೆ ನೋಡಿ, ಅದ್ರ ನ್ಯಾರದಲ್ಲಿ ಇನ್ನೊಂದು ಪಕ್ಕಕ್ಕೆ ಹಾಕಬೇಕು ಹೊರತು ನೀವು ಅದ್ರ ಮಧ್ಯ ಏನು ಹಾಕಂಗಿಲ್ಲ, ಅದು ಬ್ಯಾಕ್ ಚೈನ್ ಸ್ಟಿಚ್ ಆಗುತ್ತೆ. ಈಗ ನೋಡಿ, ಅದು ಬ್ಯಾಕ್ ಚೈನ್ ಸ್ಟಿಚ್ ಆಗುತ್ತೆ, ಇದು ಸ್ಟೀಮ್ ಸ್ಟಿಚ್ ಆಗುತ್ತೆ. ಪುನಃ ಲಾಂಗಾಗಿ ಈ ರೀತಿ ಎಳ್ಕೋಬೇಕು. ಇಲ್ಲಿ ನೋಡಿ, ಇದು ಅರ್ಧ, ಅದು ಇನ್ನೊಂದು ಸ್ವಲ್ಪ ಅದರಷ್ಟೇ ನಾವು ಕೆಳಗಡೆ ಎಳ್ಕೋಬೇಕಾಗತ್ತೆ. ಡಿಸ್ಟೆನ್ಸು ನೀಟಾಗಿರಬೇಕು, ಡಿಸೈನು ನೀಟಾಗಿ ಕಾಣಬೇಕು ಅಂದರೆ ನಮಗೆ ಮೊದಲನೇ ಚೈನು ಮತ್ತು <coughs> ಎರಡನೇ ಚೈನ್ ಏನಿದೆ ಆ ಎರಡನೇ ಚೈನ್ಗೂ ಡಿಸ್ಟೆನ್ಸ್ ಇರಬೇಕು. ನೋಡಿ, ಕಾಣಿಸ್ತಾ ಇದೆಯಾ? ನೋಡಿ, ನೀಟಾಗಿ. ಒಂದೊಂದು ಸತಿ ಏನಾಗುತ್ತೆ ನೋಡಿ, ಈಗ ದಾರನೂ ಬಂದ್ಬಿಟ್ಟಿದೆ ಅದ್ರ ಜೊತೆಲಿ. ಈಗ ತೆಗೆದು ಬಿಡೋಣ ಅದನ್ನು. ಈ ರೀತಿ ಎಲ್ಲ ಪ್ರಾಬ್ಲಮ್ಗಳಾಗುತ್ತೆ ನೋಡಿ, ತೆಗೆದು ಎಷ್ಟು ಇದಾಗುತ್ತೆ ಅಂತ, ಅದು ಲಾಕ್ ಆಗಿಬಿಟ್ಟಿರುತ್ತೆ.
ಈ ರೀತಿ ತೆಗೆದ್ಬಿಟ್ಟು ಪುನಃ ಅದಕ್ಕೆ ಒಂದು ಲಾಕನ್ನು ಹಾಕಬೇಕಾಗುತ್ತೆ. ನೀವು ತೆಗೆದೇ ಅದನ್ನೇ ಮಾಡೋಕ್ಕೆ ಹೋದರೆ ದಾರ ಕಟ್ಟಾಗ್ಬಿಡುತ್ತೆ. ಇದು ಸಿಲ್ಕ್ ಥ್ರೆಡ್ ಆಗಿರೋದ್ರಿಂದ ಸೆನ್ಸಿಟಿವ್ ಅಂತ ನಾನು ಈಗಾಗಲೇ ಹೇಳ್ದೆ ನಿಮಗೆ. ಇಲ್ಲಿ ನೋಡಿ, ಇದಕ್ಕೂ ಇದಕ್ಕೂ ಒಂದು ಸಮ ಇರಬೇಕು. ಇದು ಸೆಂಟರ್ ಪಾಯಿಂಟಿಗೆ ಬರಬೇಕು. ಏನು ಕೊನೆ ಸ್ಟಿಚ್ಚನ್ನು ನಾವು ಮಾಡಿದ್ದೀವಿ ಅದು ಸೆಂಟರ್ಗೆ ಬರಬೇಕು. ಅದೇ ನೇರಕ್ಕೆ ನಾವು ಇನ್ನೊಂದು ಸ್ಟಿಚ್ಚನ್ನು ಹಾಕುವಂಥದ್ದು ತೋರಿಸ್ತೀನಿ ನೋಡಿ. ನೋಡಿ, ಇದು ಕಾಣಿಸ್ತಾ ಇದೆಯಾ ನೇರ? ಆ ನೇರಕ್ಕೆ ನಾವು ಈ ಸ್ಟೀಮ್ ಸ್ಟಿಚ್ಚನ್ನು ಹಾಕಬೇಕಾಗುತ್ತೆ. ಎಷ್ಟು ಚೆನ್ನಾಗಿ ಬರುತ್ತೆ ಅಂತಂದರೆ ತುಂಬ ತಿಕ್ಕಾಗಿ ಬರುತ್ತೆ. ಈಗ ಹತ್ರದಲ್ಲೇ ಈ ರೀತಿ ಒಂದು ಡಿಸೈನನ್ನು ನಾನು ಮಾಡ್ತೀನಿ, ಬ್ಲೌಸ್ ಮೇಲೆ ಮಾಡ್ತೀನಿ. ಆ ವಿಡಿಯೋನು ನಿಮ್ಗೆ ಅಪ್ಲೋಡ್ ಮಾಡ್ತೀನಿ, ಅದನ್ನು ನೀವು ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಚೈನ್ ಸ್ಟಿಚ್ ಹಾಕೋ ಬದಲು ಒಂದೆರಡು ಲೈನ್ ಚೈನ್ ಸ್ಟಿಚ್ ಹಾಕ್ಬಿಟ್ಟು ಇದನ್ನು ಹಾಕಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಈ ರೀತಿ ಎರಡು ದಾರನ ಎಳ್ಕೋಬೇಕಾಗತ್ತೆ. ನೋಡಿ, ಒಂದು ದಾರ ಬಿಟ್ಬಿಟ್ರು ಅದು ಚೆನ್ನಾಗಿ ಬರೋಲ್ಲ. ಈ ರೀತಿ ಎರಡನ್ನೂ ಎಳ್ಕೊಳ್ಳೋಣ. ಅದ್ರ ನೇರಕ್ಕೆ ತಂದು ನಾವು ಸ್ಟೀಮ್ ಸ್ಟಿಚ್ಚನ್ನು ಹಾಕೋಬೇಕಾಗತ್ತೆ. ನೋಡ್ತಾ ಇದ್ದೀರಲ್ಲ, ಇದರಲ್ಲಿ ಯಾವ್ದಾರ ನಿಮಗೆ ಡೌಟ್ಸ್ ಇತ್ತು ಅಂತಂದರೆ ಖಂಡಿತವಾಗ್ಲೂ ಕಮೆಂಟಲ್ಲಿ ತಿಳಿಸಿ. ನೋಡಿ, ಖಂಡಿತವಾಗ್ಲೂ ಕಮೆಂಟಲ್ಲಿ ತಿಳಿಸಿ. ನೇರವಾಗಿ ನಾವೇನು ಗೆರೆ ಹಾಕೊಂಡಿರ್ತೀವಿ ನೋಡಿ, ಅದ್ರ ಮೇಲೆ ಚೈನ್ ಸ್ಟಿಚ್ ಬರಬೇಕು. ಅದರ ಪಕ್ಕದಲ್ಲಿ ಸೆಂಟರಲ್ಲಿ ನಮಗೆ ಸ್ಟೀಮ್ ಸ್ಟಿಚ್ ಬರುವಂಥದ್ದು. ನಾವು ಬ್ಯಾಕ್ ಚೈನ್ ಸ್ಟಿಚ್ಗೆ ದಾರದ ಮಧ್ಯದಲ್ಲಿ ಸ್ಟಿಚ್ಚನ್ನು ಹಾಕ್ತಿದ್ವಿ, ಅದಕ್ಕಿಂತ ಈ ಡಿಸೈನು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಆ ಡಿಸೈನ್ದು ನಾನು ಲಿಂಕನ್ನು ಕೊಟ್ಟಿರ್ತೀನಿ. ಈಗ ಹೊಸ್ದಾಗಿ ನೋಡ್ತಾ ಇರುವಂಥವ್ರಿಗೆ ಅದನ್ನು ಲಿಂಕನ್ನು ಕೊಟ್ಟಿರ್ತೀನಿ, ನೋಡಿ ಮಿಸ್ ಮಾಡದಂತೆ. ಆ್ಯಸ್ it is ಇದ್ರವರೆಗೂ ಲಾಕನ್ನು ಮಾಡ್ಕೋಬೇಕು, ಚೈನನ್ನು ಹಾಕಬೇಕಾಗತ್ತೆ. ಚೈನ್ ಹಾಕೊಂಡ ನಂತರ ನೋಡಿ, ಇದನ್ನು ಈ ರೀತಿ ಆದಾಗ ತೆಗೆದು ಬಿಡೋಣ, ಇಲ್ಲಾಂದರೆ ಇದು ದಾರ ಕಿತ್ತೋಗ್ಬಿಡುತ್ತೆ. ನೋಡಿ, ಇಲ್ಲಿ ಹಾಕೊಂಡು ಇಲ್ಲೊಂದು ಲಾಕನ್ನು ಮಾಡ್ಕೋಬೇಕು. ಮಾಡ್ಕೊಂಡು ನಾನು ಹೇಳಿದ್ನಲ್ಲ, ಸೆಂಟರ್ಗೆ ಒಂದು ಚೈನನ್ನೇ ಎಳ್ಕೋಬೇಕಾಗತ್ತೆ. ಎಳ್ಕೊಂಡು ಇದನ್ನು ಇಲ್ಲಿ ಲಾಕ್ ಮಾಡ್ಕೊಳ್ಳೋಣ. ನೋಡಿ, ಎಷ್ಟು ತಿಕ್ಕಾಗಿ ಬರ್ತಾಯಿದೆ ಅಂತ ನೀವೇ ಅಬ್ಸರ್ವ್ ಮಾಡ್ಬೋದು. ಈ ಲೈನು ನೆಕ್ ಲೈನ್ಗೆ ಹಾಕಿದಾಗ ತುಂಬಾ ಲೋಡ್ ಸ್ಟಿಚ್ಚೇ ಒಂಥರ ಲುಕ್ ಕೊಟ್ಟರೆ ಇದೇ ಒಂಥರ ಲುಕ್ ಕೊಡುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಈಗ ನಾನು ನೆಕ್ಸ್ಟ್ ಮಾಡುವಂಥ ಬ್ಲೌಸ್ ವರ್ಕಲ್ಲಿ ಇದಿರುತ್ತೆ, ತೋರಿಸ್ತೀನಿ. ಅದ್ರ ವೀಡಿಯೋನು ನಾನು ಅಪ್ಲೋಡ್ ಮಾಡ್ತೀನಿ. ನೋಡಿ ಎಲ್ಲಿ ಡಿಸೈನನ್ನು ಆ್ಯಡ್ ಮಾಡ್ಬೋದು ಅಂತ ನಿಮಗೆ ಗೊತ್ತಾಗತ್ತೆ. ಕಾಣಿಸ್ತಾ ಇದೆಯಾ? ಇದಿಷ್ಟು ಫ್ರೆಂಡ್ಸ್, ಇದಿಷ್ಟು ತೋರಿಸ್ಕೊಟ್ಟಿದ್ದೀನಿ ನಾನು. ಇನ್ನೇನಾರ ಇದ್ರ ಬಗ್ಗೆ ನಿಮಗೆ ಡೌಟ್ಸ್ ಇದ್ದರೆ ಖಂಡಿತವಾಗ್ಲೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ನೋಡಿ, ಇದನ್ನು ಇಲ್ಲಿಗೆ ಲಾಸ್ಟ್ ಮಾಡ್ತಾಯಿದ್ದೀನಿ. ನೋಡಿ, ಇಲ್ಲಿ ಇನ್ನೊಂದು ಚೈನನ್ನು ಹಾಕ್ಬಿಟ್ಟು ನೋಡಿ, ಇಲ್ಲಿಂದ ಇನ್ನೊಂದು ಈಗಾಗಲೇ ನಾನು ನಾಟನ್ನು ಹಾಕೋದನ್ನು ತೋರಿಸಿದ್ದೀನಿ. ಆ ರೀತಿ ನೀವು ಇದನ್ನು ಫಾಲೋ ಮಾಡ್ಕೊಂಡ್ರೆ ಆಯಿತು. ನೋಡಿ, ಎಷ್ಟು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಎಷ್ಟು ತಿಕ್ಕಾಗಿ ತಿಕ್ಕಾಗಿ ಕಾಣಿಸುತ್ತೆ ಅಂತ ನೀವೇ ನೋಡ್ಬೋದು, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಡಿಸೈನ್ ಅಂತ. ಇದನ್ನು ನೀವು ಒಮ್ಮೆ ಟ್ರೈ ಮಾಡಿ, ಟ್ರೈ ಮಾಡೋದೆಲ್ಲ ನೀವು ಪ್ರಾಕ್ಟೀಸ್ ಮಾಡಲೇಬೇಕು. ಯಾಕೆಂದರೆ ಇದು ತುಂಬ ಈಸಿಯಾಗಿದೆ ಮತ್ತು ಇಂಪಾರ್ಟೆಂಟ್ ಬೇಸಿಕ್ ಡಿಸೈನ್ ಅಂತಲೇ ಹೇಳ್ಬೋದು. ನಿಮಗೆ ನೆಕ್ಲೈನಲ್ಲೆಲ್ಲ ತುಂಬ ಈಸಿ ಆಗುತ್ತೆ ಫ್ರೆಂಡ್ಸ್. ಖಂಡಿತವಾಗ್ಲೂ ಇದನ್ನು ಮಿಸ್ ಮಾಡ್ಕೋಬೇಡಿ. ಫುಲ್ ವೀಡಿಯೋನ ನೀವು ನೋಡಲೇಬೇಕು ನಿಮಗೆ ಗೊತ್ತಾಗಬೇಕಾದ್ರೆ. ಅದಕ್ಕೋಸ್ಕರ ಫುಲ್ ವೀಡಿಯೋನ ನೋಡಿ. ಆದಷ್ಟು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದು ಮರಿಬೇಡಿ. ನೀವು ಎಷ್ಟು ಲೈಕ್ ಕೊಡ್ತೀರಾ ಅದ್ರ ಮೇಲೆ ನಮ್ಮ ವಿಡಿಯೋ ಇನ್ನೊಂದಷ್ಟು ಜನಕ್ಕೆ ರೀಚ್ ಆಗುತ್ತೆ. ಜೊತೆಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನೋಡ್ತಾ ಇದ್ದೀರಾ ಡಿಸೈನ್ ಎಷ್ಟು ಚೆನ್ನಾಗಿದೆ. ಇದ್ರ ಮಧ್ಯಕ್ಕೆ ಒಂದೊಂದು ಬೀಡ್ ಹಾಕಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ನೆಕ್ಸ್ಟು ಹಂತದಲ್ಲಿ ನಾನು ಅದೆಲ್ಲನೂ ತೋರಿಸ್ಕೊಡ್ತೀನಿ ನಾನು ನಿಮಗೆ. ನೀವು ಎಷ್ಟು ಸಪೋರ್ಟ್ ಮಾಡ್ತೀರಾ ಅಷ್ಟು ನಮಗೆ ಈಗ ಬಿಡುವಿಲ್ಲದೆ ಇರೋ ಟೈಮಲ್ಲಿ ನಮಗೂ ವೀಡಿಯೋ ಎಲ್ಲ ಮಾಡಿ ಹಾಕೋದಕ್ಕೆ ತುಂಬಾ ರಿಸ್ಕ್ ಆಗುತ್ತೆ. ಆದ್ರೂ ಕಲೀಲಿ ಅಂತ ಹೇಳಿ ನಾನು ಇದನ್ನು ಮಾಡ್ತಾ ಇರುವಂಥದ್ದು. ಇದನ್ನು ಉಪಯೋಗ ಪಡಿಸ್ಕೊಳ್ಳಿ. ರಿಸ್ಕ್ ನಮಗೆ ಆದರೂ ಪರವಾಗಿಲ್ಲ, ನೀವು ಇದರಿಂದ ಪ್ರಯೋಜನ ಪಡ್ಕೊಂಡ್ರೆ ನಮ್ಮ ಚಾನಲ್ಲು ಬೆಳೆದಂಗೆ ನಿಮಗೂ ಹೆಚ್ಚಿನ ಹೆಚ್ಚಿನ ವೀಡಿಯೋಸ್ಗಳು ಬರೋದಕ್ಕೆ ಅನುಕೂಲ ಆಗುತ್ತೆ ಫ್ರೆಂಡ್ಸ್. ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಹೊಸ್ದಾಗಿ ನೋಡ್ತಾ ಇರುವಂಥ ಫ್ರೆಂಡ್ಸ್ ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾವು ಹಾಕುವಂಥ ಎಲ್ಲ ವೀಡಿಯೋಸ್ ನಿಮಗೆ ಫಸ್ಟು ಬಂದು ತಲುಪತ್ತೆ. ನೀವೇ ಫಸ್ಟ್ ವ್ಯೂವರ್ಸ್ ಆಗ್ಬೋದು. ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ thank you for watching. ಧನ್ಯವಾದಗಳು.